ವೆಲ್ಕಮ್ ಬ್ಯಾಕ್ ಟು ಸುಶಾಂತಿ ಕನ್ನಡ ವ್ಲಾಗ್ಸ್ ಎಲ್ಲರೂ ಚೆನ್ನಾಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ಮೊದಲಿಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರೂ ಈ ಉಗಾದಿಯಲ್ಲಿ ಒಬ್ಬಟ್ಟು ಮಾಡಿ ತಿಂದಿರ್ತೀರಾ ಅನ್ಕೋತೀನಿ ನಾನು ಈ ಯುಗಾದಿ ಹಬ್ಬದಲ್ಲಿ ನನ್ನ ಸ್ಟೈಲು ಒಬ್ಬಟ್ಟು ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸೊ ಹಾಗಾದರೆ ಈಗ ವೀಡಿಯೋ ಕಂಟಿನ್ಯೂ ಮಾಡೋಣ ಒಬ್ಬಟ್ಟುಗೆ ಬೇಕಾಗಿರೋ ಪದಾರ್ಥಗಳು ನೋಡೋಣ ಬೆಲ್ಲ ಒಂದು ಕೆ ಜಿ ತೊಗರಿಬೇಳೆ ಅರ್ಧ ಕೆ ಜಿ ಕಡಲೆಬೇಳೆ ಕಾಲು ಕೆ ಜಿ ಮೈದಾ ಹಿಟ್ಟು ಅರ್ಧ ಕೆಜಿ ಒಂದು ತೆಂಗಿನಕಾಯಿ ಏಲಕ್ಕಿ ಹತ್ತರಿಂದ ಹನ್ನೊಂದು ಒಣಸುಂಠಿ ಒಂದೆರಡು ಪೀಸು ಹರಶಿನ ಬಂದು ಅರ್ಧ ಟೇಬಲ್ ಸ್ಪೂನ್ ಚಿರೋಟಿ ರವೆ ಐದು ಟೇಬಲ್ ಸ್ಪೂನ್ ಈಗ ಮೈದಾ ಹಿಟ್ಟು ಒಂದ್ರಿ ಮಾಡ್ಕೊಳ್ಳೋಣ ಏನಾರು ಡೆಸ್ಟ್ ಇದ್ರೆ ಆಚೆ ಚೆಂದಬಿಡತ್ತೆ ಈಗ ಒಂದ್ರಿ ಮಾಡಿದ್ಮೇಲೆ ಇದರಲ್ಲಿ ನಾವು ಅರಶಿನ ತೊಗೊಂಡಿದೀವಿ ಅರ್ಶಿನ ಹಾಕಬೇಕು ಚಿರೋಟಿ ರವೆ ಒಂದು ಮೂರಿಂದ ಐದು ಟೇಬಲ್ ಸ್ಪೂನ್ ಹಾಕಬೇಕು ಚಿರೋಟಿ ರವೆ ಹಾಕಿದ್ರೆ ಏನು ಪ್ರಯೋಜನ ಒಬ್ಬಟ್ಟುಗಳು ತುಂಬ ಸಾಫ್ಟಾಗಿ ಹತ್ತಿ ಥರ ಇರುತ್ತೆ ಅಷ್ಟು ಸ್ಮೂತಾಗಿರುತ್ತೆ ತೆಗೆದು ತಿನ್ನೋದು ತುಂಬ ಚೆನ್ನಾಗಿರುತ್ತೆ ಈಗ ನಾವು ಹಿಟ್ಟಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದಬೇಕು ಒಂದೇ ಸಲ ಜಾಸ್ತಿ ನೀರು ಹಾಕಿಬಿಟ್ರೆ ನೀರು ಕ್ವಾಂಟಿಟಿ ಜಾಸ್ತಿ ಆಗಿಬಿಟ್ರೆ ಆಮೇಲೆ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ನೀರು ಹಾಕಿ ನಾವು ಚಪಾತಿ ಹಾದಾಗೆ ನಾದಬೇಕು ನೋಡ್ತಾ ಇದ್ರಲ್ಲ ಈ ಥರ ಆದಮೇಲೆ ಎಣ್ಣೆ ನಾವು ಸೇರ್ಸ್ಕೋಬೇಕು ಇಲ್ಲಿ ನಾನು ಎಣ್ಣೆ ಅನ್ನೋದು ನಾವು ಕಾಫಿ ಟೀ ಕುಡಿತೀವಲ್ಲ ಆ ಲೋಟದಲ್ಲಿ ಒಂದು ಲೋಟ ಯೂಸ್ ಮಾಡ್ತಾ ಇದ್ದೀನಿ ಫಸ್ಟ್ ನಾವು ನೀರು ಹಾಕಿ ಚಪಾತಿ ಹದಕ್ಕೆ ಮಿಕ್ಸ್ ಮಾಡಿದ್ಮೇಲೆ ಎಣ್ಣೆ ಹಾಕಿ ಚಪಾತಿ ಹಿಟ್ಟಕ್ಕಿನ್ನ ಸ್ವಲ್ಪ ತೆಳ್ಳಗಿರ್ಬೇಕು ಯಾವತ್ತೂ ನಾವು ಒಬ್ಬಟ್ಟು ಹಿಟ್ಟನ್ನ ಚಪಾತಿ ಹಿಟ್ಟಕ್ಕಿನ್ನ ತೆಳ್ಳಗೆ ಮಾಡ್ಕೋಬೇಕು ಜಾಸ್ತಿ ಗಟ್ಟಿದ್ರೆ ಅಷ್ಟು ಚೆನ್ನಾಗಿರಲ್ಲ ಸ್ವಲ್ಪ ತೆಳ್ಳಗೆ ಮಾಡಿ ನಾವು ಕೈಯಲ್ಲಿ ಎಳಿದ್ರೆ ಈ ಥರ ಬರಬೇಕು ಕಟ್ ಆಗ್ದೇನೆ ಈ ಥರ ಬಂದರೆ ನಮ್ಮ ಮೈದಾ ಹಿಟ್ಟು ಒಬ್ಬಟ್ಟಿಗೆ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಇದು ನಾವು ನಾವು ಒನ್ ಅವರು ನೆನೆ ಹಾಕಬೇಕು ಯಾವತ್ತೂ ನಾವು ಬೇಳೆ ಅವು ಬೇಯಿಸೋಕೆ ಹೋಗೋಕೆ ಮುಂಚೆನೇ ಮೈದಾ ಹಿಟ್ಟು ಈ ಥರ ಮಿಕ್ಸ್ ಮಾಡಿ ನೆನೆ ಹಾಕ್ಬಿಟ್ರೆ ನಾವು ಬೇಳೆ ಎಲ್ಲ ಬೇಯಿಸೋಷ್ಟಿಗೆ ಚೆನ್ನಾಗಿ ನೆನೆಯುತ್ತೆ ಈಗ ಮುಚ್ಚಲಾಕ ಒಂದು ಸೈಡ್ ಇಟ್ಬಿಡೋಣ ಸ್ಟವ್ ಆನ್ ಮಾಡಿ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಒಂದು ಮೂರಿಂದ ನಾಲ್ಕು ಲೀಟರ್ ನೀರು ತಗೊಂಡಿದ್ದೀನಿ ಈಗ ಅದರಲ್ಲಿ ಬೇಳೆ ಚೆನ್ನಾಗಿ ಒಂದು ಎರಡು ಸಲ ವಾಶ್ ಮಾಡಿ ಹಾಕಬೇಕು ಅದು ಹಾಕಿದ್ಮೇಲೆ ನೆಕ್ಸ್ಟ್ ಬಂದು ನಾವು ಕಡಲೆ ಬೇಳೆ ಕಾಲು ಕೆಜಿ ತಗೊಂಡಿದ್ವಲ್ಲ ಅದನ್ನು ವಾಶ್ ಮಾಡಿ ಹಾಕಬೇಕು ಇದು ಈಗ ನಾವು ಹೈ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಬೇಕು ಈಗ ಅದು ಕುದಿಯೋಷ್ಟಿಗೆ ನಾವು ತೆಂಗಿನಕಾಯಿ ತುರ್ಕೊಂಡು ಬಂದ್ಬಿಡೋಣ ಇಲ್ಲಿ ನಾನು ಏಲಕ್ಕಿ ಒಣಸುಂಠಿ ಒಂದು ಒಳಕಲ್ಲಲ್ಲಿ ಚೆನ್ನಾಗಿ ಕಚ್ಚಾ ಬಿಚ್ಚಿ ಚಚ್ಚಬೇಕು ನಾವು ಮಿಕ್ಸಿಗೆ ಹಾಕಿ ರುಬ್ತೀವಲ್ಲ ಆಮೇಲೆ ಅಷ್ಟು ಪೌಡರ್ ಏನು ಬೇಡ ಈ ತರ ಕಚ್ಚಾ ಬಿಚ್ಚಿ ಇದ್ರೆ ಸಾಕು ನಮಗೆ ಒಬ್ಬಟ್ಟಲ್ಲಿ ಒಣಸುಂಠಿ ಏಲಕ್ಕಿ ಹಾಕಿದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ನೋಡಿ ಬೇಳೆ ಚೆನ್ನಾಗಿ ಬೇಯ್ತಾ ಇದೆಯಲ್ಲ ನೋಡ್ಕೊಳ್ಳಿ ಯಾವತ್ತು ಬೇಳೆ ಬೇಯಿಸಿದಾಗ ಕುಕ್ಕರಲ್ಲಿ ಹಾಕಿ ಇಡಬೇಡಿ ಕುಕ್ಕರಲ್ಲಿ ಹಾಕಿದಾಗ ಜಾಸ್ತಿ ಬೆಂದಾಗ್ಬಿಡುತ್ತೆ ನಮಗೆ ಒಬ್ಬಟ್ಟು ಊರನ್ನ ತೆಳ್ಳಗ ಒಬ್ಬಟ್ಟು ಮಾಡಕ್ ತುಂಬಾ ಕಷ್ಟ ಆಗುತ್ತೆ ನೋಡಿ ಬೇಳೆ ಈ ತರ ಸ್ಮ್ಯಾಶ್ ಮಾಡಕ್ ಹೋದ್ರೆ ಪೌಡರ್ ತರ ಅಂದರೆ ಬೇಳೆ ಬೆಂದಿದೆ ಅವಾಗ ಸ್ಟವ್ ಆಫ್ ಮಾಡಿ ಈ ಥರ ಸೋಸ್ಕೋಬೇಕು ನಮ್ಗೆ ಯಾವತ್ತು ಬೇಳೆ ಅನ್ನೋದು ಜಾಸ್ತಿ ಬೇಯಕ್ ಹೋಗ್ಬಾರ್ದು ಊರ್ನ ತುಂಬಾ ತೆಳ್ಳಗಾದ್ರೆ ಆಮೇಲೆ ತುಂಬಾ ಕಷ್ಟ ಆಗುತ್ತೆ ಯಾವತ್ತು ಬೇಳೆ ಸ್ವಲ್ಪ ಸ್ಮ್ಯಾಶ್ ಮಾಡಿದಾಗ ಪೌಡರ್ ತರ ಇದ್ರೆ ಓಕೆ ಒಬ್ಬಟ್ಟು ನಾವು ಬರೀ ಬೇಳೆ ಜೊತೆ ಮಾಡ್ಬೋದು ತೊಗರಿಬೇಳೆ ಜೊತೆ ಮಾಡಬಹುದು ಬೆಲ್ಲ ನಾನು ಒಂದ್ ಕೆಜಿ ತಗೊಂಡಿದ್ದೀನಿ ಅರ್ಧ ಕೆ ಜಿ ಬೇಳೆ ಕಾಲು ಕೆ ಜಿ ಕಡಲೆಬೇಳೆ ಅಲ್ವಾ ಕೆ ಕೆಜಿ ಆಯ್ತು ಬೇಳೆ ಒಂದು ಕೆ ಜಿ ಬೆಲ್ಲ ತಗೊಂಡ್ರೆ ಕರೆಕ್ಟ್ ಸ್ವೀಟ್ ಇರುತ್ತೆ ಈಗ ಒಂದು ಪಾತ್ರೆಯಲ್ಲಿ ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ನಾವು ಚೆನ್ನಾಗಿ ಕರಗಿಸ್ಕೊಬೇಕು ಯಾಕಂದ್ರೆ ಫಿಲ್ಟ್ರ್ ಮಾಡಬೇಕು ಸೋಸ್ಕೊಬೇಕಲ್ವ ಇಲ್ಲಿ ನಾನು ಬೇಳೆ ನಾವು ಒಬ್ಬಟ್ಟು ಸಾಂಬಾರಿಗೆ ಸ್ವಲ್ಪ ಬೇಳೆ ಎತ್ಕೋತಾ ಇದ್ದೀನಿ ತುಂಬ ಟೇಸ್ಟಿಯಾಗಿರುತ್ತೆ ಒಬ್ಬಟ್ಟು ಸಾಂಬಾರು ಮಾಡಿದರೆ ನಾನು ಕರ್ನಾಟಕ ಬಂದ ಮೇಲೆ ಒಬ್ಬಟ್ಟು ಒಬ್ಬಟ್ಟು ಸಾಂಬಾರು ಮಾಡೋದು ಕಲ್ತಿದ್ದೀನಿ ಈಗ ನೋಡಿ ನಮ್ಮ ಬೆಲ್ಲ ನೀರು ಕರ್ಗೋಗ್ತಾ ಇದೆ ಈಗ ಸೋಸ್ಕೊಳ್ಳೋಣ ಸೋಸಿ ಮಾಡಿದರೆ ಅದರಲ್ಲಿರೋ ಡೆಸ್ಟ್ ಅನ್ನೋದು ಈಚೆ ಬರುತ್ತೆ ನಾವು ಆರಾಮ್ಸೆ ಮಾಡ್ಬೋದು ಸ್ಟವ್ ಆನ್ ಮಾಡಿ ಸೇಮ್ ಪಾತ್ರೆ ವಾಶ್ ಮಾಡ್ಕೊಂಡು ಇಟ್ಟು ಅದರಲ್ಲಿ ಬೆಲ್ಲದ ನೀರು ಆಮೇಲೆ ನಾವು ಸೋಸಿರೋ ಬೇಳೆಗಳನ್ನ ಹಾಕಿ ತೆಂಗಿನ ತುರಿ ತುರಿದಿದ್ವಲ್ಲ ಒಂದು ಕಾಯಿ ಅದನ್ನ ಹಾಕ್ಬಿಟ್ಟು ಈಗ ಇದರಲ್ಲಿ ನಾವು ಒಣಸುಂಠಿ ಏಲಕ್ಕಿ ಚಚ್ಚಿಟ್ಟಿದ್ವಿ ಅಲ್ಲ ಆ ಪೌಡರ್ನ ಹಾಕ್ಬಿಡ್ಬೇಕು ಹಾಕಿದ್ಮೇಲೆ ಲೋ ಫ್ಲೇಮ್ ಮಾಡಿ ಇಲ್ಲ ಮೀಡಿಯಂ ಫ್ಲೇಮ್ ಮಾಡ್ಬಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು ಅಲ್ಲಿ ಬಿಟ್ಟು ಹೋದ್ರೆ ಕೆಳಗಡೆ ಸೀದೋಗುತ್ತೆ ನಿಮ್ಗೆ ಕಷ್ಟ ಎಲ್ಲ ವೇಸ್ಟ್ ಆಗುತ್ತೆ ಸೊ ಯಾವತ್ತು ಮಾಡಿದಾಗ ಅಲ್ಲೇ ನಿಂತ್ಕೊಳ್ಳಿ ಈಗ ನೋಡಿ ಈ ಥರ ಆಗಿದೆಯಾಂದರೆ ನಾವು ಈಗ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಡಬೇಕು ಈಗ ಈ ರಸ ನಾವು ಸೋಸಿದೀವಲ್ಲ ಅದರಲ್ಲಿ ರಸಂ ಮಾಡಿ ಇಲ್ಲ ಒಬ್ಬಟ್ಟು ಸಾರು ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ ಈ ಕಡೆ ಇದು ತಣ್ಣಗಾಗಿದೆ ಈಗ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಏನು ಹಾಕಿದನೇ ಸ್ವಲ್ಪ ತರಿ ತರಿ ರುಬ್ಬಬೇಕು ಯಾವತ್ತೂ ಒಬ್ಬಟ್ಟಿಗೆ ಫುಲ್ಲು ನೈಸಾಗಿ ಪೇಸ್ಟ್ ಥರ ರುಬ್ಬಿಟ್ರೆ ಯಾವತ್ತೂ ಚೆನ್ನಾಗಿರೋಲ್ಲ ತರಿ ತರಿ ಇದ್ರೆ ನಾವು ತಿಂದಾಗ ಸ್ವಲ್ಪ ಬೇಳೆ ಬೇಳೆ ಸಿಗುತ್ತಲ್ಲ ನೋಡಿ ಈ ಥರ ಈ ತರಿ ಇರಬೇಕು ನಿಮಗೆ ಅವಾಗ ತಿಂದಾಗ ತುಂಬ ಚೆನ್ನಾಗಿರುತ್ತೆ ಒಬ್ಬಟ್ಟು ಊರ್ನ ಬಂದು ಇಲ್ಲಿ ತೋರಿಸ್ತಾ ಇದನ್ನ ಈ ಹದದಲ್ಲಿ ಇದ್ರೆ ನಾವು ಒಬ್ಬಟ್ಟು ಮಾಡಿದಾಗ ಯಾವುದೇ ಪ್ರಾಬ್ಲಮ್ ಆಗಲ್ಲ ಬೈ ಚಾನ್ಸ್ ತೆಳ್ಳಗಾಯ್ತು ಅಂದ್ರೆ ನಾನು ಇಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ ಉರಿಕಡ್ಲೆ ಇರುತ್ತಲ್ಲ ಇರತ್ತಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡಿ ಈ ಊರ್ನ ಒಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ತರ ಗಟ್ಟಿನೇ ಬರುತ್ತೆ ಅವಾಗ ನೀವು ಒಬ್ಬಟ್ಟು ಮಾಡ್ಕೊಳ್ಳಿ ಈಗ ನೋಡಿ ಮೈದಾ ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿದೆಯಲ್ಲ ನಮ್ಗೆ ಯಾವ ತರ ಬೇಕೋ ಆ ತರ ಬಂದಿದೆ ನೋಡಿ ಈ ತರ ಇದ್ರೆ ಒಬ್ಬಟ್ಟು ಚೆನ್ನಾಗ್ ಬರುತ್ತೆ ಇಲ್ಲೊಂದು ಕವರ್ ತಗೊಂಡು ಆಯಿಲ್ ಕವರ್ ರೆಡಿ ಮಾಡ್ಕೊಳ್ಳಿ ಇಲ್ಲ ಅಂದ್ರೆ ಬಟರ್ ಪೇಪರ್ ಇರತ್ತಲ್ಲ ಅದ್ರ ಮೇಲೆ ಹಾಕಿರೋ ಚೆನ್ನಾಗೇ ಬರುತ್ತೆ ಈಗ ಕವರ್ಗೆ ಎಣ್ಣೆ ಚೆನ್ನಾಗಿ ಸವರ್ಬೇಕು ಎಲ್ಲಾದ್ರೂ ಎಣ್ಣೆ ಅಂಟಿಲ್ಲ ಅಂದರೆ ಒಬ್ಬಟ್ಟನ್ನ ಅದಕ್ಕೆ ಕಚ್ಕೊಳುತ್ತೆ ನಮ್ಮ ಕೈಗೆ ಬರಲ್ಲ ಸೊ ಅದಕ್ಕೋಸ್ಕರ ಎಣ್ಣೆ ಆ ಕವರ್ಫುಲ್ಲು ಎಣ್ಣೆನ ಚೆನ್ನಾಗಿ ಸವರ್ಬಿಡಿ ಈಗ ಮೈದಾ ಹಿಟ್ಟು ಸಣ್ಣದಾಗ ಉಂಡೆ ತಗೊಳ್ಳಿ ಯಾವತ್ತು ಊರ್ನಾಕಿನ ಮೈದಾ ಹಿಟ್ಟು ಸ್ವಲ್ಪ ಕಡಿಮೆ ಇರಬೇಕು ಜಾಸ್ತಿ ತಗೋಬೇಡಿ ಈ ಥರ ಸಣ್ಣ ಉಂಡೆ ತಗೊಂಡು ಸ್ವಲ್ಪ ಹಗ್ಲ ಮಾಡ್ಕೊಂಡಿದ್ಮೇಲೆ ಅದರ ಮಧ್ಯದಲ್ಲಿ ನಾವು ಊರ್ನ ಇಟ್ಟು ಈ ಥರ ಕೈಯಲ್ಲಿ ನಾನು ಈ ಥರ ಮಾಡ್ತಾ ಇದ್ದೀನಲ್ಲ ಈ ಥರ ಮಾಡಿದರೆ ನಮಗೇನಾಗುತ್ತೆ ಅಂದರೆ ಮೈದಾ ಹಿಟ್ಟು ಎಕ್ಸ್ಟ್ರಾ ಇದ್ದರೆ ನಾವು ತೆಗಿಯಾಕೆ ಅವಕಾಶ ಇರುತ್ತೆ ನೋಡ್ತಾ ಇದ್ರಲ್ಲ ಈ ಮೇಲೆ ಭಾಗ ಬರೋದು ನಮಗೆ ಏನು ಅಷ್ಟು ಅವಶ್ಯಕತೆ ಇಲ್ಲ ಅವಾಗ ಸ್ವಲ್ಪ ತೆಗೆದುಬಿಟ್ರೆ ಸ್ವಲ್ಪ ಮೈದಾ ಹಿಟ್ಟು ಕಡಿಮೆ ತಿಂದಂಗೆ ಆಗುತ್ತೆ ಈಗ ನಾವು ಮೈದಾ ಹಿಟ್ಟು ಎಲ್ಲಿ ತೆಗ್ದೀವೋ ಆ ಭಾಗನ ಕೆಳಗಡೆ ಹಾಕಬೇಕು ಆ ಥರ ಮಾಡಿದರೆ ನಮಗೆ ಮೈದಾ ಹಿಟ್ಟು ಈಕ್ವಲ್ ಆಗಿ ಸ್ಪ್ರೆಡ್ ಆಗುತ್ತೆ ಓಕೆನಾ ಇದೊಂದು ನೆನ್ಪಿಟ್ಕೊಳ್ಳಿ ಆಮೇಲೆ ಮಧ್ಯ ಮಧ್ಯ ಎಣ್ಣೆಯಲ್ಲಿ ಕೈ ಹದ್ದಿ ಆಮೇಲೆ ಒಬ್ಬಟ್ಟು ತಟ್ಟಿದ್ರೆ ನಮ್ಮ ಕೈ ಅಂಟದೇನೆ ನೀಟಾಗಿ ತೆಳ್ಳಗೆ ಬರುತ್ತೆ ನೋಡಿದ್ರಲ್ಲ ಈಗ ಸ್ಟವ್ ಆನ್ ಮಾಡಿ ಒಂದು ದೋಸೆ ಪ್ಯಾನ್ ಇಟ್ಟು ಅದರ ಮೇಲೆ ಸ್ವಲ್ಪ ಆಯಿಲ್ ಅನ್ನೋದು ಈ ಥರ ಸ್ಪ್ರೆಡ್ ಮಾಡಬೇಕು ಆವಾಗ ಒಬ್ಬಟ್ಟು ಸೀದೇನೆ ಚೆನ್ನಾಗಿ ಒಳ್ಳೆ ಕಲರಲ್ಲಿ ಬರುತ್ತೆ ಈಗ ಪೇಪರಿಂದ ಈ ಥರ ನಿಧಾನವಾಗಿ ತೆಗೀರಿ ಯಾವತ್ತು ಆ ಥರ ಈ ಥರ ನಿಧಾನ ತೆಗೆದು ತವ ಮೇಲೆ ನೀಟಾಗಿ ಹಾಕಿರಿ ನೋಡ್ತಾಯಿದಿರಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಆಮೇಲೆ ಉಲ್ಟ ಮಾಡಿದಾಗ ಅಷ್ಟೇ ನಿಧಾನವಾಗಿ ಉಲ್ಟ ಮಾಡಿ ಯಾವತ್ತು ನೋಡಿ ಒಬ್ಬಟ್ಟು ಮಾಡಿದಾಗ ಮೇಲೆ ಎಷ್ಟು ಮೈದಾ ಹಿಟ್ಟು ಬರುತ್ತೋ ಅಷ್ಟು ಮೈದಾ ಹಿಟ್ಟು ತೆಗೆದು ಬಿಡಿ ಯಾಕಂದರೆ ಆರೋಗ್ಯಕ್ಕೆ ಮೈದಾ ಹಿಟ್ಟು ಅಷ್ಟು ಒಳ್ಳೆಯದಲ್ಲ ಬಟ್ಟು ಒಂದ್ಸಲ ನಾವು ಒಬ್ಬಟ್ಟು ಮಾಡ್ತೀವಲ್ಲ ತಪ್ಪಲ್ಲ ಬಟ್ ಯಾವತ್ತು ಮೈದಾ ಹಿಟ್ಟನ್ನ ಸ್ವಲ್ಪ ಕಟ್ಟಿ ಕಡಿಮೆ ಯೂಸ್ ಮಾಡಿ ಈಗ ನಾವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಒಬ್ಬಟ್ಟನ್ನ ತಟ್ಕೋಬೇಕು ಯಾವತ್ತು ಒಬ್ಬಟ್ಟು ಊರನ್ನ ಪರ್ಫೆಕ್ಟ್ ಆಗಿರಬೇಕು ಮೈದಾ ಹಿಟ್ಟು ಪರ್ಫೆಕ್ಟ್ ಆಗಿದ್ರೆ ಎಂಥವ್ರಾದ್ರೂ ಹೊಸಬ್ರಾದ್ರೂ ಈಸಿಯಾಗಿ ಒಬ್ಬಟ್ಟು ಮಾಡ್ಬೋದು ನಾವು ಪ್ರತಿ ಸಲ ಒಬ್ಬಟ್ಟು ತಟ್ಟಿದಾಗ ಕವರ್ ಮೇಲೆ ಆಯಿಲ್ ಅನ್ನೋದು ಅಪ್ಲೈ ಮಾಡಬೇಕು ಆ ತವ ಮೇಲೆ ಆಯಿಲ್ ಅನ್ನೋದು ಸ್ಪ್ರೆಡ್ ಮಾಡಿ ಒಬ್ಬಟ್ಟು ಹಾಕಬೇಕು ನೋಡಿ ಈ ಥರ ಇದ್ರೆ ನೋಡೋಕೆ ಚೆನ್ನಾಗಿರತ್ತೆ ಒಬ್ಬಟ್ಟುನ ಒಂದು ದೊಡ್ಡ ತಟ್ಟೆ ತಗೊಂಡು ಒಂದಕ್ಕೊಂದು ಅಂಟದೇನೆ ಒಂದೊಂದು ಸೈಡ್ ಸೈಡ್ ಸ್ವಲ್ಪ ಇಡಬೇಕು ಅಂದರೆ ಒಂದರ ಮೇಲೆ ಒಂದು ಚಪಾತಿ ಥರ ಹಾಕ್ಬಿಟ್ರೆ ಮೈದಾ ಹಿಟ್ಟು ಅಂಟು ಒಳಗಡೆ ಇರೋ ಊರ್ನ ಬಂದ್ಬಿಡುತ್ತೆ ಯಾವತ್ತೂ ಹುಷಾರ ಗ್ಯಾಪ್ ಗ್ಯಾಪ್ ಅಲ್ಲಿ ಹಾಕೊಂಡ್ಬಿಟ್ರೆ ಒಬ್ಬಟ್ಟು ಅನ್ನೋದು ನೀಟಾಗಿರುತ್ತೆ ತೋರಿಸ್ತಾ ಇದೀನಲ್ಲ ಈ ತರ ಅಷ್ಟು ಗ್ಯಾಪ್ ಗ್ಯಾಪ್ ಅಲ್ಲಿ ಹಾಕಿರೋ ಒಬ್ಬಟ್ಟು ಆಗಿರುತ್ತೆ ನೋಡಿ ಈ ತರ ಕವರ್ ಅಲ್ಲಿ ನೀಟಾಗಿ ತೆಗೆದು ತವ ಮೇಲೆ ಹಾಕಿರೋ ಒಬ್ಬಟ್ಟು ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ ಈಗ ಒಬ್ಬಟ್ಟು ರೆಡಿ ಇದೆ ತುಪ್ಪ ರೆಡಿ ಆಗಿದೆ ನಾವ್ ಪೀಸ್ ಒಬ್ಬಟ್ಟು ತಗೊಂಡು ತುಪ್ಪದಲ್ಲಿ ಅದ್ದಿ ತಿಂದ್ರೆ ಸಕತ್ತಾಗಿರತ್ತೆ ಇದ್ರ ಜೊತೆಗೆ ಕಾಯಿ ಹಾಲ್ ಮಾಡಿ ಒಬ್ಬಟ್ಟು ಮೇಲೆ ಹಾಕಿ ತಿಂದ್ರೆ ಅದಂತೂ ಇನ್ನೂ ಸೂಪರ್ ಆಗಿರುತ್ತೆ ನೀವು ಈ ತರ ಮಾಡ್ತೀರಾ ಅನ್ಕೋತಾ ಇದೀನಿ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಸಬ್ಸ್ಕ್ರೈಬ್ ಸುಶಾಂತಿ ಕನ್ನಡ ವ್ಲಾಗ್ ಸೈನಿಂಗ್ ಆಫ್ ನಿಮ್ಮ ಸುಶಾಂತಿ